ಭಾರತೀಯ ಭಾಷಾ ಸಂಸ್ಥೆಯ ಐವತ್ತೇಳನೇ ಸಂಸ್ಥಾಪನಾ ದಿನಾಚರಣೆಯನ್ನು ಮೈಸೂರಿನಲ್ಲಿ ನಿನ್ನೆ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ತಿರುವನಂತಪುರಂನ ಅಂತಾರಾಷ್ಟ್ರೀಯ ದ್ರಾವಿಡ ಭಾಷಾ ವಿಜ್ಞಾನ ಕೇಂದ್ರದ ನಿರ್ದೇಶಕರಾದ ಪ್ರೊಫೆಸರ್ ಜಿ.ಕೆ ಫಣಿಕರ್ ಉದ್ಘಾಟಿಸಿದರು. ಈ ವೇಳೆ ಭಾರತೀಯ ಭಾಷಾ ಸಂಸ್ಥೆಯ ವಿಶ್ರಾಂತ ನಿರ್ದೇಶಕರಾದ ಪ್ರೊಫೆಸರ್ ರಾಜೇಶ್ ಸಚ್ಚಿದೇವ, ಭಾರತೀಯ ಭಾಷಾ ಸಂಸ್ಥೆಯ ವಿಶ್ರಾಂತ ನಿರ್ದೇಶಕ professor Uday Narayan Singh, professor C J Venkatesh Murthy, Deccan ಕಾಲೇಜಿನ ಕುಲಪತಿ ಪ್ರೊಫೆಸರ್ ಪ್ರಸಾದ್ ಜೋಶಿ ಹಾಗೂ ಭಾರತೀಯ ಭಾಷಾ ಸಂಸ್ಥೆಯ ನಿರ್ದೇಶಕರಾದ ಪ್ರೊಫೆಸರ್ ಶೈಲೇಂದ್ರ ಮೋಹನ್ ಉಪಸ್ಥಿತರಿದ್ದರು. ಬಳಿಕ ಜಿ.ಕೆ ಫಣಿಕರ್, ಭಾರತೀಯ ಭಾಷಾ ಸಂಸ್ಥೆ ಕಳೆದ ಐವತ್ತೇಳು ವರ್ಷಗಳಿಂದ ಭಾಷೆಗಳ ಉಳಿವಿಗಾಗಿ ಶ್ರಮಿಸುತ್ತಿದೆ. ದೇಶದಲ್ಲಿ ಭಾಷೆಗಳ ಉಳಿವಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಈ ಸಂಸ್ಥೆ ಅಳಿವಿನಂಚಿನಲ್ಲಿರುವ ಭಾಷೆಗಳನ್ನು ಉಳಿಸುವ ಕಾರ್ಯ ಮಾಡುತ್ತಿದೆ ಎಂದು ತಿಳಿಸಿದರು.
Challenges of post-independence period. The institute could make the administrators and the political class to realize the fact that language is a fundamental component of national development and integration, extending beyond pure academic concerns.
Professor Uday Narayan Singh, Adivasi ಭಾಷೆಗಳನ್ನು ಆಡಿಯೋ ಮುಖಾಂತರ ರಕ್ಷಿಸಿ digital ಮುಖಾಂತರ ಭಾಷೆಗಳ ರಕ್ಷಣೆಗೆ ಕೇಂದ್ರ ಮುಂದಾಗಿದೆ.
Which my linguist friends have never seen. Uh, I and my wife sitting here, we wrote a book
ಭಾರತ ದೇಶ ಬೆಳೆಯುತ್ತಿರುವ ದೇಶವಾಗಿದೆ.
thousand copies, even in uh,
ಹೊಸ ಭವಿಷ್ಯದ ಬಗ್ಗೆ ಚಿಂತಿಸುವುದರೊಂದಿಗೆ ಭಾಷಾ ತಜ್ಞರು ಮತ್ತಷ್ಟು ಸಂಶೋಧನೆಗಳನ್ನು ಹೊರತರಬೇಕಾಗಿದೆ ಎಂದರು.
very essential for linguists also to be able to write. And if you think that you are doing something which is very unusual, you are not, because uh, one of the greatest linguists, poet linguists like Tagore, had also written for children.